ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತ ನಡೆದಿದ್ದು ನಿಜವೆಂದು ಸಾಬೀತುಪಡಿಸಲು ಇಲ್ಲಿದೆ ಪುರಾವೆಗಳು. ಸ್ನೇಹಿತರೆ, ಮಹಾಭಾರತ ಯುದ್ಧದ ಕಥೆಯು ಒಂದು ಕಾಲ್ಪನಿಕ ಕಥೆಯೇ ಅಥವಾ ನಿಜವಾಗಿ ಸಂಭವಿಸಿರುವ ಸಂಗತಿಯೇ ಎನ್ನುವುದರ ಗೊಂದಲ ಕಾಡುವುದು ಉಂಟು. ಪುರಾತನ ಕಾಲದಲ್ಲಿ ನಡೆದ ಈ ಸಂಗತಿಗಳು ಇತಿಹಾಸ ರೂಪದಲ್ಲಿ ಇದೆ. ಇವು ಸಂಭವಿಸಿದ್ದು ನಿಜ ಎಂದು ಸಾಬೀತುಪಡಿಸಲು ಸಾಕ್ಷಿಗಳಿವೆ. ಅವು ಯಾವುವು ಎನ್ನುವುದನ್ನು ಈ ಸಂಚಿಕೆಯಲ್ಲಿ ವಿವರವಾಗಿ ತಿಳಿಯೋಣ. ಸ್ನೇಹಿತರೆ, ಮಹಾಭಾರತವು ಹಿಂದೂಗಳ ಪವಿತ್ರ ಗ್ರಂಥ. ಸಮಾಜದಲ್ಲಿ ಇರುವ ಅನ್ಯಾಯ ಹಾಗೂ ದುಷ್ಟ ಶಕ್ತಿಯ ಸಂಹಾರಕ್ಕಾಗಿ ಮಹಾವಿಷ್ಣುವು ಕೃಷ್ಣನ ಅವತಾರದಲ್ಲಿ ಅವತರಿಸಿ ಬಂದಿದ್ದನು. ಈ ಅವತಾರದಲ್ಲಿ ಮಹಾಭಾರತ ಎನ್ನುವ ಮಹಾನ್ ಯುದ್ಧವು ಧರ್ಮ ಹಾಗೂ ಅಧರ್ಮದ ಸಂಗತಿಗಾಗಿ ಘಟಿಸಿತು ಎಂದು ಹೇಳಲಾಗುವುದು. ಮಹಾಭಾರತ ಎನ್ನುವ ಯುದ್ಧದಿಂದ ಸತ್ಯ ಧರ್ಮಕ್ಕೆ ಜಯ ಲಭಿಸಿತು ಎಂದು ಹೇಳಲಾಯಿತು. ಈ ಯುದ್ಧದ ಸಮಯದಲ್ಲಿ ಸಾವಿರಾರು ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡರು. ಈ ಯುದ್ಧದ ಕಥೆಯು ಒಂದು ಕಾಲ್ಪನಿಕ ಕಥೆಯೇ ಅಥವಾ ನಿಜವಾಗಿ ಸಂಭವಿಸಿರುವ ಸಂಗತಿಯೇ ಎನ್ನುವುದರ ಗೊಂದಲ ಕಾಡುವುದು ಉಂಟು. ಪುರಾತನ ಕಾಲದಲ್ಲಿ ನಡೆದ ಈ ಸಂಗತಿಗಳು ಇತಿಹಾಸ ರೂಪದಲ್ಲಿ ಇವೆ. ಇವು ಸಂಭವಿಸಿದ್ದು ನಿಜ ಎಂದು ಸಾಬೀತುಪಡಿಸಲು 15 ಸಂಗತಿಗಳಿವೆ. ಸ್ನೇಹಿತರೆ, ಈ 15 ಸಂಗತಿಗಳನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಮರೆಯದೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.
ಸ್ನೇಹಿತರೆ, ಮೊದಲನೆಯದಾಗಿ ರಾಜ ಮನೆತನಗಳ ದಾಖಲೆಗಳಿಂದ ಸಿಗುವ ಐತಿಹಾಸಿಕ ಮಾಹಿತಿಗಳು.
ಮಹಾಭಾರತದ ಸಮಯದಲ್ಲಿ ಪ್ರಮುಖ ರಾಜ ಮನೆತನಗಳ ಆಡಳಿತ ನಡೆಯುತ್ತಿತ್ತು ಎನ್ನುವ ಸಂಗತಿಯು ಆದಿಪರ್ವ 62ರಲ್ಲಿ ಉಲ್ಲೇಖವಾಗಿರುವುದನ್ನು ಕಾಣಬಹುದು. ರಾಜರ ದೀರ್ಘ ವಂಶಾವಳಿ ಹೊಂದಿರುವುದರ ಕುರಿತು ರಾಜವಂಶದ ಕೃತಿಯಲ್ಲಿ ಉಲ್ಲೇಖವಾಗಿರುವುದನ್ನು ಕಾಣಬಹುದು. 4-5 ರಾಜ ಮನೆತನದವರು ಆಡಳಿತ ನಡೆಸಿರುವುದು ಹಾಗೂ ಕತೆ ನಿರ್ಮಿಸಲು ಕಾರಣವಾದ ಪ್ರಮುಖ ವ್ಯಕ್ತಿಗಳಾಗಿದ್ದರು. ಸ್ನೇಹಿತರೆ, ಮಹಾಭಾರತದ ಮಹಾಕಾವ್ಯದಲ್ಲಿ ಕಲಿಯುಗದ ಉಲ್ಲೇಖ ಇರುವುದನ್ನು ಕಾಣಬಹುದು. ಆಧುನಿಕ ಜೀವನ ಪದ್ಧತಿಯು ಹೇಗಿರುತ್ತದೆ ಎನ್ನುವುದನ್ನು ಶ್ರೀಕೃಷ್ಣನು ಹೇಳಿದ್ದನು. ಸಾವಿರಾರು ವರ್ಷಗಳ ಹಿಂದೆ ಹೇಳಿರುವ ಮಾತಿನಂತೆ ಇಂದಿನ ಕಲಿಯುಗದಲ್ಲಿ ನಡೆಯುತ್ತಿರುವುದು ಒಂದು ಜ್ವಲಂತ ಸಾಕ್ಷಿಯಾಗಿದೆ. ಸ್ನೇಹಿತರೆ, ದ್ವಾರಕಾ ನಗರದ ಬಗ್ಗೆ ಹೇಳುವುದಾದರೆ, ಪ್ರಾಚೀನ ಕಾಲದ ಬಂದರು ನಗರವಾದ ಗುಜರಾತ್ ಪುರಾತನ ಕಾಲದಲ್ಲಿ ದ್ವಾರಕಾ ನಗರವಾಗಿತ್ತು. ಇದರ ಕುರಿತು ಪುರಾತತ್ವ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವುದನ್ನು ಕಾಣಬಹುದು. ಸ್ನೇಹಿತರೆ, ವೇದ ಗ್ರಂಥಗಳಲ್ಲಿ ದ್ವಾರಕಾ ನಗರದ ಕುರಿತು ಹೇಳಿಕೆ ಹಾಗೂ ಪುರಾವೆಗಳಿರುವುದನ್ನು ಕಾಣಬಹುದು. ಮಹಾಭಾರತ ಮತ್ತು ಇತರ ವೈದಿಕ ಸಾಹಿತ್ಯಗಳಲ್ಲಿ ದ್ವಾರಕಾ ನಗರವು ಬೃಹತ್ ಕೋಟೆ, ಗೋಡೆ, ಕಂಬಗಳು ಇದ್ದವು ಎನ್ನುವ ಉಲ್ಲೇಖಗಳಿವೆ. ಕೃಷ್ಣನ ನಗರವಾದ ದ್ವಾರಕಾವು ಸಂಪೂರ್ಣವಾಗಿ ಸಾಗರದಲ್ಲಿ ಮುಳುಗಿ ಹೋಗಿದೆ ಎನ್ನುವುದಾಗಿತ್ತು. ಮುಳುಗಿದ ದ್ವಾರಕಾ ನಗರವು ಸಾಗರದಲ್ಲಿ ಕಂಡು ಬಂದಿದೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಇನ್ನು ಮಹಾಭಾರತದ ಮೌಸಲ ಪರ್ವದ 7ನೇ ಶ್ಲೋಕದ 40ನೇ ಪದ್ಯವು ದ್ವಾರಕಾ ನಗರ ಸಮುದ್ರದಲ್ಲಿ ಕಣ್ಮರೆಯಾಗಿರುವುದನ್ನು ವಿವರಿಸುತ್ತದೆ. ಮಹಾಭಾರತದ ಹೋರಾಟದ ಕದನ ಮುಗಿದ ನಂತರ ಸಾಗರವು ಪ್ರವಾಹವನ್ನು ತಂದಿತ್ತು. ದ್ವಾರಕವು ಸಾಕಷ್ಟು ಸಂಪತ್ತು ಹಾಗೂ ವೈಭವದಿಂದ ಕೂಡಿತ್ತು. ಸಾಗರದ ಪ್ರವಾಹದಿಂದ ದ್ವಾರಕಾವು ಸಂಪೂರ್ಣವಾಗಿ ಮುಳುಗಿತು ಎಂದು ವಿವರಿಸುತ್ತದೆ. ಸ್ನೇಹಿತರೆ, ಇನ್ನು ಮಹಾಭಾರತದಲ್ಲಿ ವಿವರಿಸಲಾದ ಪ್ರಾಚೀನ ನಗರಗಳು. ಉತ್ತರ ಭಾರತದಲ್ಲಿ 35ಕ್ಕೂ ಹೆಚ್ಚು ತಾಣಗಳು ಪುರಾತತ್ವ ಶಾಸ್ತ್ರಗಳ ಪುರಾವೆಯನ್ನು ಪಡೆದುಕೊಂಡಿವೆ. ಅವುಗಳನ್ನು ಪ್ರಾಚೀನ ನಗರಗಳು ಎಂದು ಗುರುತಿಸಲಾಗಿದೆ. ತಾಮ್ರದ ಪಾತ್ರೆಗಳು, ಕಬ್ಬಿಣ, ಚಿನ್ನ, ಬೆಳ್ಳಿಯ ಆಭರಣಗಳು, ಕೆಲವು ಮುದ್ರೆಗಳು, ಟೆರಾಕೋಟಾ ಉಪಕರಣಗಳು ಮತ್ತು ಕುಂಬಾರಿಕೆಯ ಕೆಲಸವನ್ನು ಈ ಸ್ಥಳಗಳಲ್ಲಿ ಮಾಡುತ್ತಿದ್ದರು ಎನ್ನುವುದನ್ನು ಈ ಸ್ಥಳದಲ್ಲಿ ಕಂಡುಬಂದಿದೆ. ಸ್ನೇಹಿತರೆ, ರಾಮಾಯಣ ಮತ್ತು ಮಹಾಭಾರತದ ಹೋಲಿಕೆ. ರಾಮಾಯಣ ಮತ್ತು ಮಹಾಭಾರತದಲ್ಲಿ ದಾಖಲಾದ ರಾಜವಂಶಗಳು ಯಾವುದೇ ವ್ಯತ್ಯಾಸವಿಲ್ಲದೆ ಒಂದೇ ರೀತಿಯಲ್ಲಿವೆ ಎನ್ನುವುದನ್ನು ತಿಳಿಸುತ್ತದೆ. ಎರಡು ದೊಡ್ಡ ಮಹಾಕಾವ್ಯಗಳು ವಿಭಿನ್ನ ರಾಜಕುಲವನ್ನು ಹೊಂದಿವೆಯಾದರೂ ರಾಜರುಗಳ ನಡುವಿನ ಆಡಳಿತ ಹಾಗೂ ಸಂಬಂಧಗಳು ಸಾಮ್ಯತೆಯನ್ನು ಪಡೆದುಕೊಂಡಿದೆ. ಸ್ನೇಹಿತರೆ, ಎರಡು ಮಹಾಕಾವ್ಯಗಳನ್ನು ಧರ್ಮ ಹಾಗೂ ಸತ್ಯತೆಗಳ ನಡುವಿನ ಕಥೆಯನ್ನು ಒಳಗೊಂಡಿದೆ ಎನ್ನಲಾಗುವುದು. ಸ್ನೇಹಿತರೆ, ಇನ್ನು ಶ್ರೀಕೃಷ್ಣನ ವಂಶಾವಳಿ. ಗ್ರೀಕ್ ಇತಿಹಾಸಗಾರ ಮೆಗಾಸ್ತನೀಸ್ ಶ್ರೀಕೃಷ್ಣನ ವಂಶದಲ್ಲಿ ಚಂದ್ರಗುಪ್ತ ಮೌರ್ಯ 138ನೇ ರಾಜ ಎಂದು ಹೇಳಿದ್ದಾನೆ. ಇದರರ್ಥ ಶ್ರೀಕೃಷ್ಣನು ಇಂದಿನ ಯುಗದಲ್ಲಿ ಅಸ್ತಿತ್ವದಲ್ಲಿ ಇದ್ದನು ಎನ್ನುವುದನ್ನು ತಿಳಿಸುವುದು. ಸ್ನೇಹಿತರೆ, ಮಹಾಭಾರತದ ಕಾಲದಲ್ಲಿದ್ದ ಪ್ರಸ್ತುತ ಇಂದಿನ ನಗರಗಳು. ಮಹಾಭಾರತದಲ್ಲಿ ಉಲ್ಲೇಖಿಸಲಾಗಿರುವ ಇಂದಿಗೂ ಈ ನಗರಗಳು ಇರುವುದನ್ನು ಕಾಣಬಹುದು. ಉದಾಹರಣೆಗೆ, ಆ ಕಾಲದ ಹಸ್ತಿನಾಪುರ ಇಂದಿನ ಉತ್ತರ ಪ್ರದೇಶದಲ್ಲಿದೆ.
ಇಂದ್ರಪ್ರಸ್ಥ ಇಂದಿನ ದೆಹಲಿಯಲ್ಲಿದೆ. ದ್ವಾರಕಾವು ಗುಜರಾತ್ನ ಕರಾವಳಿ ಭಾಗದಲ್ಲಿದೆ. ಇದಲ್ಲದೆ ಮಹಾಭಾರತದ ನಗರಗಳು ಇಂದಿನ ಭಾರತಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಎಲ್ಲೆಡೆಯೂ ಇರುವುದನ್ನು ಕಾಣಬಹುದು. ಆಗಿನ ಗಾಂಧಾರ ಇಂದಿನ ಕಂದಹಾರ ಆಗಿದೆ. ಸ್ನೇಹಿತರೆ, ಅಷ್ಟು ಮಾತ್ರವಲ್ಲ, ಖಗೋಳದ ಬಗ್ಗೆ ಇರುವ ಉಲ್ಲೇಖಗಳು. ಮಹಾಭಾರತದ ಉದ್ಯೋಗ ಪರ್ವವು ಯುದ್ಧಕ್ಕೂ ಮುಂಚೆ ಶ್ರೀಕೃಷ್ಣನು ಕಾರ್ತಿಕ ಮಾಸದಲ್ಲಿ ಹಸ್ತಿನಾಪುರಕ್ಕೆ ಹೋಗಿದ್ದನು. ಆ ಸಮಯದಲ್ಲಿ ಬ್ರಿಕಸ್ಥಲ ಎಂಬ ಸ್ಥಳದಲ್ಲಿ ಒಂದು ದಿನ ವಿಶ್ರಾಂತಿ ಪಡೆದನು. ಆ ದಿನ ಚಂದ್ರನು ಭರಣಿ ನಕ್ಷತ್ರದಲ್ಲಿದ್ದನು. ದುರ್ಯೋಧನನು ಕೃಷ್ಣನ ಎಲ್ಲ ಪ್ರಯತ್ನಗಳನ್ನು ತಿರಸ್ಕರಿಸಿ ಯುದ್ಧವನ್ನು ಅನಿವಾರ್ಯಗೊಳಿಸಿದನು. ಆ ದಿನ ಚಂದ್ರನು ಪುಷ್ಯ ಎಂಬ ಕ್ಷುದ್ರ ಗ್ರಹದಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದನು. ಸ್ನೇಹಿತರೆ, ರಾಜ ಭರತ ದುಷ್ಯಂತ ಮತ್ತು ಶಕುಂತಲೆಯ ಮಗ. ಭರತ ರಾಜನ ಹೆಸರನ್ನೇ ದೇಶಕ್ಕೆ ಭಾರತ ಎಂದು ಹೆಸರಿಸಲಾಯಿತು. ಕಾದಂಬರಿ ಅಥವಾ ಕಥೆಗಳಲ್ಲಿ ಬಂದ ನಾಯಕನ ಹೆಸರನ್ನು ದೇಶದ ಹೆಸರನ್ನಾಗಿ ಯಾವ ದೇಶಕ್ಕೂ ಇಡುವುದಿಲ್ಲ ಎಂದು ಹೇಳಲಾಗುವುದು. ಮೌರ್ಯ, ಗುಪ್ತ ಹಾಗೂ ಇಂಡೋ ಗ್ರೀಕ್ ರಾಜವಂಶಗಳು ನಮ್ಮ ಪುರಾಣ ಇತಿಹಾಸದಲ್ಲಿ ಉಲ್ಲೇಖವಾಗಿದೆ. ಸ್ನೇಹಿತರೆ, ಗ್ರೆಗೋರಿಯನ್ ಪಂಚಾಂಗವು ನಿಜಕ್ಕೂ ಕುರುಕ್ಷೇತ್ರ ಯುದ್ಧ ನಡೆದಿದೆ ಎನ್ನುವ ಸಂಗತಿಯನ್ನು ದೃಢಪಡಿಸುತ್ತದೆ. ಈ ಪಂಚಾಂಗವು ಕಲಿಯುಗದ ಆರಂಭವನ್ನು ಸಹ ಸೂಚಿಸುವುದು. ಪಂಚಾಂಗದ ಪ್ರಕಾರ ಕುರುಕ್ಷೇತ್ರ ಯುದ್ಧವು ಕ್ರಿಸ್ತಪೂರ್ವ 3102ರಂದು ಫೆಬ್ರವರಿ 18ರಂದು ಆರಂಭವಾಯಿತು. ಪೂರ್ವ ಮತ್ತು ಪಾಶ್ಚಿಮಾತ್ಯ ಸಂಸ್ಕೃತಿ ಈ ದಿನಾಂಕ ಮತ್ತು ಸಮಯವನ್ನು ಕಲಿಯುಗದ ಆರಂಭ ಮತ್ತು ಕೃಷ್ಣನ ಅಂತ್ಯ ಎಂದು ಹೇಳುತ್ತದೆ. ಸ್ನೇಹಿತರೆ, ನೀರಿನೊಳಗೆ ಸಿಗುವ ಸಮುದ್ರದ ಶಂಖ ಹಾಗೂ ಕೆಲವು ವಿಶೇಷ ವಸ್ತುಗಳು ನೀರಿನಲ್ಲಿ ದೊರೆಯುವುದು. ಅಂತೆಯೇ ಹರಿವಂಶವು ದ್ವಾರಕಾ ನಗರದ ಅಸ್ತಿತ್ವಕ್ಕೆ ಮತ್ತಷ್ಟು ಪುರಾವೆಯಾಗಿದೆ. ಇದು ಕುರುಕ್ಷೇತ್ರ ಯುದ್ಧಕ್ಕೆ ಸಂಬಂಧಿಸಿದ ನೇರ ಸಂಪರ್ಕವನ್ನು ತೆರೆದಿಡುವುದು. ಸ್ನೇಹಿತರೆ, ಉತ್ತರ ಫಾಲ್ಗುಣಿ ಎಂಬ ನಕ್ಷತ್ರವನ್ನು ಚಂದ್ರ ಇನ್ನೂ ತಲುಪದೇ ಇರುವಾಗ ಕೃಷ್ಣನು ಕರ್ಣಿಯೊಂದಿಗೆ ಹಸ್ತಿನಾಪುರವನ್ನು ಬಿಟ್ಟನು. ಅವುಗಳನ್ನು ಗಮನಿಸಲು ಕರ್ಣನು ಸ್ವಲ್ಪ ದೂರ ಹೋದನು. ನಂತರ ಅವನು ಆಕಾಶದಲ್ಲಿ ಇರುವ ಗ್ರಹಗಳ ಸ್ಥಾನವನ್ನು ಭಗವಂತನಿಗೆ ವಿವರಿಸಿದನು. ಅಂತರ ಗ್ರಹಗಳ ರಚನೆಯು ತುಂಬ ಕೆಟ್ಟ ಶಕುನಗಳಿಂದ ಕೂಡಿದೆ ಎಂದು ತಿಳಿಸಿದನು. ಅದು ಒಂದಿಷ್ಟು ಆತಂಕವನ್ನು ಸೃಷ್ಟಿಸಿತ್ತು. ಗ್ರಹಗಳ ಈ ಬದಲಾವಣೆಗಳು ಪ್ರಾಣಹಾನಿ ಮತ್ತು ರಕ್ತದ ಕೋಲಾಹಲ ಸಂಭವಿಸುವುದು ಎನ್ನುವುದನ್ನು ಸೂಚಿಸುತ್ತಿತ್ತು. ಸ್ನೇಹಿತರೆ, ಮಹಾಭಾರತದಲ್ಲಿ ಕಲಿಯುಗದ ಬಗ್ಗೆ ಕೆಲವೊಂದು ಉಲ್ಲೇಖಗಳಿವೆ. ಅವುಗಳ ಪ್ರಕಾರ ಕಲಿಯುಗದಲ್ಲಿ ಶಕ್ತಿಯುತವಾದ ಪರಮಾಣು ಬಾಂಬ್ಗಳ ಬಳಕೆ ಆಗುವುದು, ಅದರಿಂದ ಹೆಚ್ಚಿನ ಹಾನಿ ಉಂಟಾಗುವುದು ಎನ್ನುವುದನ್ನು ಉಲ್ಲೇಖಿಸಲಾಗಿದೆ. ಪರಮಾಣು ಬಾಂಬ್ಗಳಿಂದ ಜ್ವಾಲಾಯುತವಾದ ಬೆಳಕು ಮತ್ತು ಬೆಂಕಿ ಬರುವುದು ಎಂದು ಹೇಳಲಾಗಿದೆ. ಸ್ನೇಹಿತರೆ, ಕಲಿಯುಗದಲ್ಲಿ ಸಾಕಷ್ಟು ಅನಾಚಾರ ನಡೆಯುವುದು, ಜನರು ಹೆಚ್ಚು ಸ್ವಾರ್ಥಿಯಾಗಿ ಇರುತ್ತಾರೆ ಎನ್ನುವುದನ್ನು ಪುರಾಣ ಕಾವ್ಯಗಳಲ್ಲಿ ಉಲ್ಲೇಖಿಸಲಾಗಿದೆ. ಸಾವಿರಾರು ವರ್ಷಗಳ ಹಿಂದೆ ವಿವರಿಸಲಾದ ಸಂಗತಿಯಂತೆ ಇಂದಿನ ಜನರ ಪರಿಸ್ಥಿತಿ ಇರುವುದು ನಮಗೆ ಸತ್ಯತೆಯನ್ನು ತೆರೆದಿಡುವುದು.
ಜೊತೆಗೆ ಹಿಂದೆ ಮಹಾಭಾರತ ಸಂಭವಿಸಿತ್ತು ಎನ್ನುವುದಕ್ಕೆ ಸಾಕ್ಷಿಯಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಭರತ ಭೂಮಿಯಲ್ಲಿ ಮಹಾಭಾರತವು ನಡೆದಿದೆ ಎನ್ನುವುದಕ್ಕೆ 15 ಸಾಕ್ಷಿಗಳು. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.